ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಸ್ವಲ್ಪನೂ ಕಹಿ ಇಲ್ಲದೆ ಮಾಡುವಂಥ ಹಾಗಲಕಾಯಿ ಪಲ್ಯನ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಎಲ್ಲರೂ ಕಾಮನಾಗಿ ಹೇರ್ ಪ್ಯಾಕ್ನ ಮಾಡ್ಕೋತಾರೆ. ಸೊ ನಾನು mehendi ಹೇರ್ ಪ್ಯಾಕ್ನ ಯಾವ ರೀತಿ ಮಾಡ್ಕೋತೀನಿ ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಹಾಗಲಕಾಯಿ ಪಲ್ಯ ಅಂದರೆ ತಿನ್ನೋದಕ್ಕೆ ಇಷ್ಟಪಡ್ತಿಲ್ಲ, ತುಂಬ ಕಹಿ ಇರುತ್ತೆ ಅಂತಂದ್ಬಿಟ್ಟು ಪಲ್ಯ ಮಾಡಿದ ದಿನ ರೊಟ್ಟಿ ಏನಾದರೂ ಮಾಡಿದ್ರಂತೂ ನಮ್ಮ ಅಮ್ಮನ ಹತ್ರ ಜಗಳ ಮಾಡಿಕೊಂಡೇ ತಿಂತಿದ್ವಿ. ಅದ್ರ ಬದಲಿಗೆ ಬೇರೆ ತುಪ್ಪನೋ ಬೆಣ್ಣೆನೋ ಹಾಕ್ಕೊಂಡು ತಿಂತಿದ್ವಿ. ಬಟ್ ಇವಾಗ ಹಾಗಲಕಾಯಿ ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು ಅಂತ ಎಲ್ಲ ಗೊತ್ತಾದ ಮೇಲಂತೂ ಹಾಗಲಕಾಯಿನ ತರಿಸ್ಕೊಂಡು ನಾವೆಲ್ಲ ಕಂಪಲ್ಸರಿ ಯೂಸ್ ಮಾಡಬೇಕು. ಅದು ಶುಗರ್ ಪೇಷಂಟ್ಸ್ಗಂತೂ ತುಂಬಾ ಒಳ್ಳೆಯದು ಹಾಗಲಕಾಯಿ ಪಲ್ಯ. ಫಸ್ಟೆಲ್ಲ ನಾಟಿಕಾಯಿ ಇರ್ತಿತ್ತು, ತುಂಬಾ ಕಹಿ ಅನಿಸೋದು. ಬಟ್ ಇವಾಗೆಲ್ಲ ಹೈಬ್ರಿಡ್ ಕಾಯಿ ಆಗಿರೋದ್ರಿಂದ ಅಷ್ಟೊಂದು ಕಹಿ ಅನಿಸಲ್ಲ. ಕಾಮನ್ನಾಗಿ ಬೇರೆ ತರಕಾರಿಗಳ್ನ ಹಾಕಿ ಪಲ್ಯ ಮಾಡ್ಕೋತೀವಲ್ವ, ಸೊ ಅದೇ ರೀತಿ ಮಾಡಿಕೊಂಡ್ರೆ ಸಾಕು. ತುಂಬ ಏನು ಕಹಿ ಇರೋಲ್ಲ ಇವಾಗಿನ ಹಾಗಲಕಾಯಿಗಳಂತೂ. ಫಸ್ಟೆಲ್ಲ ನಮ್ಮ ಅಮ್ಮವರೆಲ್ಲ ನಾಟಿ ಹಾಗಲಕಾಯಿ ಮನೆಯಲ್ಲೇ ಬೆಳ್ಕೊಂಡಿರೋರು, ತುಂಬಾ ಕಹಿ ಇರೋದು. ಸೊ ಹಾಗಾಗಿ ಸ್ವಲ್ಪ ಬೇಯಿಸ್ಬಿಟ್ಟು ಬಸ್ದು ಆಮೇಲೆ ಒಗ್ಗರಣೆನ ಮಾಡೋರು. ಬಟ್ ಇವಾಗಂತೂ ಬೇಯಿಸಿ ಬಸಿಯೋವಂಥದ್ದೇನು ಇದಿರಲ್ಲ, ಅಷ್ಟೊಂದು ಕಹಿ ಏನಿರಲ್ಲ, ನಾವು ತಿನ್ಬೋದು, ಅಷ್ಟು ಕಹಿ ಇರುತ್ತೆ ಅಷ್ಟೇ, ತಿನ್ನೋಕ್ಕಾಗೋದೇ ಇಲ್ಲ ಅನ್ನೋ ಅಷ್ಟೇನು ಕೆಟ್ಟದಾಗಿ ಕಹಿಯಾಗಿರೋಲ್ಲ. ಸೊ ಹಾಗಾಗಿ ನಾನು ಬೇಯಿಸಿ ಬಸ್ದು ಏನು ಮಾಡೋಕ್ಕೋಗಲಿಲ್ಲ, ಡೈರೆಕ್ಟಾಗಿ ಪಲ್ಯನೇ ಮಾಡ್ತಾಯಿದ್ದೀನಿ. ನೀಟಾಗಿ ತೊಳ್ಕೊಂಡ್ಬಿಟ್ಟು ಹಾಗಲಕಾಯಿನ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡ್ಕೋತಾ ಇದ್ದೀನಿ. ನಿಜವಾಗ್ಲೂ ಪಲ್ಯ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇದಂತೂ ರೊಟ್ಟಿ ಜೊತೆಗೆ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಜೊತೆಗೆ ಯಾವುದಕ್ಕಾದ್ರೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ಇದ್ರ ಜೊತೆಗೆ ಒಂದು ಟೊಮೊಟೊ ಮತ್ತು ಒಂದೆರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಗಲಕಾಯಿ ಎಲ್ಲ ಕಟ್ ಮಾಡಿದ ಮೇಲೆ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಕಡಲೆಬೇಳೆ, ಆನಂತರ ಸಾಸಿವೆ, ಜೀರಿಗೆ, ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಎಲ್ಲದನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಪಲ್ಯ ಮಾಡಬೇಕು ಅಂತಂದರೆ ಕಾಳೆಲ್ಲ ಹಾಕಿ ಆ ಥರ ಮಾಡೋದಕ್ಕಿಂತ ಈ ರೀತಿ ಈಸಿಯಾಗಿ ಡೈರೆಕ್ಟಾಗಿಯೇ ಮಾಡ್ಕೋಬಹುದು. ಸೊ ಇದನ್ನು ರಸ ಪಲ್ಯ ಥರನಾದರೂ ಮಾಡ್ಕೋಬೋದು, ಇಲ್ಲ ಡ್ರೈ ಪಲ್ಯ ಥರನಾದರೂ ಮಾಡ್ಕೋಬೋದು. ನಾನು ತುಂಬ ಡ್ರೈಯೂ ಅಲ್ಲ, ಈ ಕಡೆ ರಸ ಪಲ್ಯನೂ ಅಲ್ಲ, ಆ ರೀತಿ ಮೀಡಿಯಮ್ ಟೈಪಲ್ಲಿ ಪಲ್ಯನ ಮಾಡ್ಕೊಂಡಿದ್ದೆ. ಬೀನ್ಸ್ದು ಕಾಳಿರುತ್ತಲ್ಲ, ಹಸಿ ಕಾಳು, ಸೊ ಅದನ್ನು ಬೇಯಿಸ್ಕೊಂಡು ಹಾಕ್ಕೊಂಡ್ರೂ ಪಲ್ಯ ಚೆನ್ನಾಗಿರುತ್ತೆ. ಬಟ್ ನಾವಿರೋದೇ ಇಬ್ಬರು, ಸೊ ಅದನ್ನೆಲ್ಲ ಮಾಡಿಕೊಂಡ್ರೆ ತುಂಬಾ ಜಾಸ್ತಿ ಆಗುತ್ತೆ ಪಲ್ಯ ಅಂತಂದ್ಬಿಟ್ಟು ಹಾಗೆಯೇ ಡೈರೆಕ್ಟು ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿರೋಂಥ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನ ಅಷ್ಟೇ ಒಂದೆರಡು ನಿಮಿಷ ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಯಾಕೆಂದರೆ ಹಾಗಲಕಾಯಿನೂ ಒಗ್ಗರಣೆ ಒಳಗೆ ಬೇಯೋದ್ರಿಂದ ಈಸಿಯಾಗಿ ಹಾಗಲಕಾಯಿ ಜೊತೆ ಇವುಗಳನ್ನು ಬೇಯ್ಕೊಳ್ಳುತ್ತೆ. ಸೊ ಹಾಗಾಗಿ ತುಂಬ ಏನು ಫ್ರೈ ಮಾಡೋದು ಬೇಡ. ಆನಂತರ ಕಟ್ ಮಾಡಿಟ್ಕೊಂಡಿರೋಂಥ ಹಾಗಲಕಾಯಿನೂ ಹಾಕ್ಕೋತಾ ಇದ್ದೀನಿ. ಬಾಣಲಿಲೇ ತುಂಬ ಹೊತ್ತು ಬೇಯಿಸೋಕ್ಕಾಗಲ್ಲ ಅಂತಂದವರು ಬೇಕಿದ್ದರೆ ಒಂದು ವಿಷಲ್ ಕುಕ್ಕರ್ನಲ್ಲಿ ಕೂಗಿಸ್ಕೊಂಬಿಟ್ಟು ಹಾಕ್ಕೋಬಹುದು. ಸೊ ರಸ ಪಲ್ಯ ಥರ ಮಾಡ್ಕೊಳ್ಳೋದಾದರೆ. ಬಟ್ ಈ ರೀತಿ ಡೈರೆಕ್ಟಾಗಿ ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾನು ಕುಕ್ಕರ್ಗೇನು ಬೇಯಿಸೋಕೆ ಹೋಗಿಲ್ಲ. ಸೊ ಡೈರೆಕ್ಟಾಗಿಯೇ ಮಾಡ್ತಾಯಿದ್ದೀನಿ. ಸೊ ಹಾಕ್ಬಿಟ್ಟು ಒಗ್ಗರಣೆಗೆ ಸೊ ನೀಟಾಗೆಲ್ಲ ಮಿಕ್ಸ್ ಮಾಡಿ ಅದಕ್ಕೆ ನಮಗೆ ಪಲ್ಯ ಯಾವ ಅಳತೆಗೆ ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಹಾಗಲಕಾಯಿನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಉಟ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಬೇಗನೆ ಬೇಯ್ಕೊಳ್ಳುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿದ್ರೆ ಇವಾಗಲೇ ತರಕಾರಿ ನೀರು ಬಿಟ್ಕೊಂಡು ಚೆನ್ನಾಗಿಯೇ ಬೇಯ್ಕೊಳ್ಳುತ್ತೆ. ಸೊ ಹಾಗಾಗಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಪಲ್ಯನ ಕುದಿಸ್ಕೋತಾ ಇದ್ದೀನಿ. ಒಂದು 10 ನಿಮಿಷ ಪ್ಲೇಟ್ ಮುಚ್ಚಿದ್ರೆ ಸಾಕು, ಚೆನ್ನಾಗಿ ಬೆಂದ್ಕೊಂಡಿತ್ತು. ಸೊ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ಸೊ ಅರಿಶಿನ ಪುಡಿ ಎಲ್ಲ ಪಲ್ಯಗಳಿಗೂ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಹಾಗಾಗಿ ಎಲ್ಲದಕ್ಕೂ ಅರಿಶಿನ ಪುಡಿನ ಹಾಕಿ ಹಾಕಿರ್ತೀನಿ. ಆನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಆಮೇಲೆ ಸ್ವಲ್ಪ ಕಾಯಿನ ತುರಿದಿಟ್ಕೊಂಡಿದ್ದೆ. ಸೊ ಆ ಕಾಯಿನೂ ಹಾಕಿದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಸಾಂಬಾರು ಪೌಡರು, ಯಾವುದೂ ಮಸಾಲ ಪೌಡರ್ಗಳನ್ನ ಹಾಕಿಲ್ಲ. ಸೊ ಸಾಂಬಾರು ಪೌಡರು, ಖಾರದ ಪುಡಿ ಅಷ್ಟನ್ನು ಹಾಕಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ನೀರೆಲ್ಲ ನೀಟಾಗಿ ಹಾಕಿ ಬೇಯಿಸ್ಕೊಂಡ್ರೆ ರಸ ಪಲ್ಯ ಥರ ತುಂಬಾ ಚೆನ್ನಾಗಿರುತ್ತೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ. ಸೊ ಕಾಯಿನೂ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕಹಿ ಅನಿಸುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲನ ಹಾಕ್ಕೋತಿದ್ದೀನಿ, ಸ್ವಲ್ಪ ರುಚಿಯಾಗಿರಲಿ ಅಂತಂದ್ಬಿಟ್ಟು. ಬೆಲ್ಲನ ಎಲ್ಲದಕ್ಕೂ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಪಲ್ಯಗಳಿಗೆ, ಸಾಂಬಾರಿಗೆ ಎಲ್ಲದಕ್ಕೂ ಬೆಲ್ಲ ಮತ್ತು ಅರಿಶಿನ ಪುಡಿ ಯೂಸ್ ಮಾಡಿದ್ರೆ ತುಂಬಾ ಬೆಟರು ನಮ್ಮ ದೇಹಕ್ಕೆ. ಆನಂತರ ಸ್ವಲ್ಪ ಕಟ್ ಮಾಡಿಟ್ಕೊಂಡಿರೋ ಅಂಥ ಕೊತ್ತಂಬರಿನೂ ಹಾಕ್ಕೋತಾ ಇದ್ದೀನಿ. ಸೊ ಎಲ್ಲದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಪಲ್ಯಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ರಸ ಪಲ್ಯ ಥರ ಇರಲಿ ಅಂತಂದ್ಬಿಟ್ಟು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಕುದಿಸ್ಕೊಂಡೆ, ಬೆಲ್ಲ ಎಲ್ಲ ಕರಕೊಳ್ಳಿ ಅಂತಂದ್ಬಿಟ್ಟು. ಸೂಪರಾಗಿರುವಂಥ ಹಾಗಲಕಾಯಿ ಪಲ್ಯ ರೆಡಿ ಆಯಿತು ರೊಟ್ಟಿ ಜೊತೆಗೆ. ಮನೇಲೇ ಇದ್ನಲ್ವ, ಸೊ ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ತುಂಬ ದಿನ ಆಗಿತ್ತು ಹೇರ್ ಪ್ಯಾಕ್ ಎಲ್ಲ ಮಾಡಿಕೊಂಡು. ಸೊ ನಾನು ಅಷ್ಟೇ mehendi ಪೌಡರ್ ಬರುತ್ತಲ್ವ ನೂಪರು, ಸೊ ಅದರದ್ದೇ ಹೇರ್ ಪ್ಯಾಕ್ ಮಾಡ್ಕೊಳ್ಳೋದು. ಸೊ ಕೆಲವರು ಏನೇನೋ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಕ್ಕೊತಾರೆ. ನಾನು ಜಸ್ಟು ಟೀ ಪೌಡರ್ನ ಅಷ್ಟೇ ಹಾಕ್ಕೊಂಡು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋದು. ಒಂದೆರಡು ಮೂರು ಸ್ಪೂನಷ್ಟು ಟೀ ಪೌಡರ್ನ ಒಂದು ಅರ್ಧ ಗ್ಲಾಸ್ದಷ್ಟು ನೀರನ್ನ ಹಾಕ್ಬಿಟ್ಟು ಕುದಿಸ್ಕೊಂಡೆ. ಸೊ ಒಂದು ಅರ್ಧ ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ಟೀ ಪೌಡರ್ದು ಮಿಕ್ಸ್ಚರ್ ರೆಡಿ ಆಯಿತು. ಸೊ ಇದನ್ನು ಸ್ವಲ್ಪ ತಣ್ಣಕ್ಕಾಗೋದಕ್ಕೆ ಬಿಟ್ಟು ಅದು ತಣ್ಣಗಾದಮೇಲೆ mehendi ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಬಿಸಿ ಇದ್ದಾಗಲೇ ಹಾಕಬಾರ್ದು.
ಬೆಂದ್ಕೊಂಡಂಗೆ ಆಗುತ್ತೆ ಪೌಡರು. ಹಾಗಾಗಿ ಅದನ್ನು ಸ್ವಲ್ಪ ಒಂದು 5 ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಟು, ಸೊ 10 ರೂಪಾಯಿನ ಪ್ಯಾಕೆಟ್ ತಂದಿದ್ದೆ, ಒನ್ ಟೈಮಿಗೆ ಆಗುತ್ತೆ ನನಗೆ. ಸೊ ಒಂದು ಪ್ಯಾಕೆಟು ಅದಕ್ಕೆ ಕರೆಕ್ಟ್ ಆಯಿತು, ಟೀ ಪೌಡರ್ದು ರೆಡಿ ಮಾಡಿದ್ನಲ್ಲ ಅದಕ್ಕೆ. ಸೊ ಇದಕ್ಕೆ ನಾನು ತುಂಬ ಏನು ಮಿಕ್ಸ್ ಮಾಡಲ್ಲ. ಕೆಲವರು ಕಾಫಿ ಪೌಡರ್ ಮಿಕ್ಸ್ ಮಾಡ್ತಾರೆ, ಅಲೋವೆರಾ ಹಾಕ್ಕೋತಾರೆ, ಇನ್ನೂ ಏನೇನೋ ಯೂಸ್ ಮಾಡ್ತಾರೆ. ಬಟ್ ನಾನು ಟೀ ಪೌಡರ್ದಷ್ಟೇ ಹಾಕ್ಕೊಳ್ಳೋದು. ಆನಂತರ ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣನ್ನು ಕಟ್ ಮಾಡಿ ಹಾಕ್ಕೊಂಡೆ. ಮೊಸರನ್ನು ಹಾಕ್ಕೋತೀನಿ ನಿಂಬೆಹಣ್ಣಿಲ್ಲ ಅಂತಂದಿದ್ರೆ. ಸೊ ನಿಂಬೆಹಣ್ಣು ಇತ್ತಲ್ವ ಅಂದ್ಬಿಟ್ಟು ನಿಂಬೆಹಣ್ಣು ಹಾಕ್ಕೊಂಡೆ, ಮೊಸರನ್ನು ಹಾಕ್ಕೊಂಡೆ. ಬಟ್ ತುಂಬಾ ತೆಳುವಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆಗೆ ಮೊಸರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಇದೇ ಚಿಕ್ಕ ಸ್ಪೂನಲ್ಲಿ 2 ಸ್ಪೂನಷ್ಟು ಮೊಸರನ್ನ ಹಾಕಿ ಮಿಕ್ಸ್ ಮಾಡಿಟ್ಟೆ. ಬಟ್ ನೈಟು ಟೀ ಪೌಡರ್ನ ಸೋಸಿದ ನೀರು, ಆನಂತರ ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೆ. ಸೊ ಬೆಳಗ್ಗೆಗಂತೂ ತುಂಬಾ ಚೆನ್ನಾಗಿ ಕಲರ್ ಬಂದಿತ್ತು. ಫಸ್ಟೆಲ್ಲ ಕೆಲವರೆಲ್ಲ mehendi ಹಾಕ್ಕೊಳೋರಲ್ವ, ಸೊ ಯಾಕೆ ಈ ರೀತಿ ಹಾಕ್ಕೋತಾರೆ, ಹೇರ್ ಕಲರ್ ಚೇಂಜ್ ಆಗಲಿ ಅಂತ ಹಾಕ್ಕೋತಾರೇನೋ ಅಂತ ಅಂದ್ಕೋತಿದ್ದೆ. ಬಟ್ ಇವಾಗ ಗೊತ್ತಾಗ್ತಿರೋದೇನು ಅಂತಂದರೆ ವೈಟ್ ಹೇರ್ಸ್ ಆಗಿರುತ್ತಲ್ವ, ಸೊ ಹಾಗಾಗಿ ಮೆಹಂದಿನ ಹಾಕ್ಕೊಂಡ್ರೆ ಅದ್ರ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಅಂದ್ಬಿಟ್ಟು ಹಾಕ್ಕೋತಾರೆ ಅಂದ್ಬಿಟ್ಟು ಈಗ ಗೊತ್ತಾಗ್ತಿದೆ. ಸೊ ಗಂಟೇನೋ ಆಗೋದ ರೀತಿ ನೀಟಾಗಿ ಒಂದು 5 ನಿಮಿಷ ಮಿಕ್ಸ್ ಮಾಡಿ ಬಿಟ್ಟೆ ಅಷ್ಟೇ. ಬೆಳಗ್ಗೆಗೆ ಇದೇ ಸ್ಪೂನಲ್ಲಿ 2 ಸ್ಪೂನ್ ಮೊಸರನ್ನ ಹಾಕ್ಕೊಂಡೆ. ಸೊ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ mehendi ಕಲರೆಲ್ಲ ಚೆನ್ನಾಗಿ ಬಂದಿತ್ತು. ತುಂಬ ತೆಳುವಾಗ್ಬಿಟ್ರೆ ಬುರುಡೆಯಿಂದ ಕೆಳಗಿದಾಗುತ್ತೆ, ಬಟ್ ಸ್ವಲ್ಪ ತುಂಬ ಗಟ್ಟಿನೂ ಇರಬಾರ್ದು, ತೆಳುನೂ ಇರಬಾರ್ದು. ಸೊ ಒಂದು ಮೀಡಿಯಮ್ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ನಾನೇ ಹಚ್ಕೊಂಡೆ. ಕೈಗೆ ಯಾವುದು ಗ್ಲೌಸ್ ಏನು ಹಾಕ್ಕೊಂಡಿಲ್ಲ. ಒಂದೆರಡು ಮೂರು ಸಲ ಪಾತ್ರೆ ಎಲ್ಲ ತೊಳೆದ್ಬಿಟ್ರೆ ಕಲರೆಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು ಸೊ ಗ್ಲೌಸ್ ಏನು ಹಾಕ್ಕೊಂಡಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಹೇರ್ಗೆನೇ ಹಚ್ಕೋತಾ ಇದ್ದೀನಿ. ಕಲರಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಬ್ರೌನಿಶ್ ಆಗೇನು ಬಂದಿರಲಿಲ್ಲ. ವೈಟ್ ಹೇರ್ಸ್ ಏನು ತುಂಬಾ ಇಲ್ಲ ನನಗೆ, ಹಾಗಾಗಿ mehendi ಕಲರು ಏನು ಅಷ್ಟೊಂದು ಗೊತ್ತಾಗ್ತಿರಲಿಲ್ಲ. ನನ್ನ ಫ್ರೆಂಡ್ಸ್ಗಳೆಲ್ಲ ತಿಂಗಳಿಗೊಂದ್ಸಲ ಹೇರ್ ಪ್ಯಾಕ್ ಹಾಕ್ಕೋತಾ ಇರ್ತಾರೆ, ಬಟ್ ನಂದು 6 ತಿಂಗಳಿಗೊಂದ್ಸಲನೋ ಯಾವಾಗಲಾರು ನೆನಪಾದಾಗ ಒಂದ್ಸಲ ತಂದು ಹಾಕ್ಕೋತೀನಿ. ಸೊ ಇದರಲ್ಲೇ ಬ್ಲ್ಯಾಕ್ ಹೆನ್ನ ಎಲ್ಲ ಬಂದಿದೆ. ಫುಲ್ಲು ವೈಟ್ ಹೇರ್ಸ್ ಜಾಸ್ತಿ ಇದ್ದವ್ರಿಗೆಲ್ಲ ಬ್ಲ್ಯಾಕ್ ಹೆನ್ನ ಹಾಕ್ಕೊಂಬಿಟ್ರಂತೂ ಸ್ವಲ್ಪನೂ ಗೊತ್ತಾಗಲ್ಲ, ಬಟ್ ಬ್ಲ್ಯಾಕ್ ಹೆನ್ನ ಬೇಗನೆ ಹೋಗುತ್ತೆ ಅಂತಾರೆ. ಸೊ ನನ್ನ ಕೈಗೆ ಎಷ್ಟು ಸಿಗುತ್ತೆ ಎಷ್ಟು ಕಾಣಿಸುತ್ತೆ ಅಷ್ಟಕ್ಕೆ ಹೇರ್ ಪ್ಯಾಕ್ನ ಮಾಡಿಕೊಂಡು ಬೆಳಗ್ಗೆ ಹಚ್ಕೊಂಡ್ರೆ ಒಂದು 2-3 ಗಂಟೆ ತನಕ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಟು, ನಾವು ಹಚ್ಕೊಳೋದು ದೊಡ್ಡದಲ್ಲ, ಸೊ ಅದು ಫುಲ್ಲು ಡ್ರೈ ಆದಮೇಲೆ ಸ್ನಾನ ಮಾಡಿದ್ರೆ ಅದ್ರದ್ದು ರಿಸಲ್ಟು ಗೊತ್ತಾಗುತ್ತೆ ತಲೆ ಸ್ನಾನನ.
ಸೊ ನಾನು ಬೆಳಗ್ಗೆ ಹಚ್ಕೊಂಡಿದ್ದು ಮಧ್ಯಾಹ್ನ 2 ಗಂಟೆ ತನಕ ಬಿಟ್ಕೊಂಡಿದ್ದೆ. ಸೊ ಫುಲ್ಲು ಡ್ರೈ ಆಗಿತ್ತು. ಸೊ ಕಲರು ಚೆನ್ನಾಗಿಯೇ ಬಂದಿತ್ತು. ಸೊ ಮೊಸರು, ನಿಂಬೆಹಣ್ಣು, ಟೀ ಪೌಡರ್ ಅಷ್ಟನ್ನೇ ಹಾಕೋದು, ಬೇರೆ ಏನೂ ಹಾಕ್ಕೊಂಡಿಲ್ಲ. ಸೊ ಬೇಗನೆ ಡ್ರೈ ಆಯಿತು. ಹೇರ್ ಕಲರು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.